ಇದನ್ನು ಈ ರೀತಿ ಹಿಂದೆ ಮುಂದೆ ಮಾಡೋದ್ರ ಮುಖಾಂತರ ಸ್ಪಷ್ಟವಾದ ಏನಾಯಿತು?
ಸರ್, ಸರ್, ಇವಳಿಗೆ ಇದರಲ್ಲಿರೋ ಅಂಡಾಶಯನ ನೋಡ್ಬೇಕಂತೆ, ಅದನ್ನ ಹೇಗೆ ನೋಡೋದು ಸರ್?
ಸರಿಯಾದ ಸಮಯಕ್ಕೆ ಬಂದ್ರಿ. ಇವರು ಅಷ್ಟೇ ಈಗಿನ್ನೂ ಬಂದು ನಮಗೆ ಈರುಳ್ಳಿಯ ಸಿಪ್ಪೆಯ ಮೇಲೆ ಇರುವಂತಹ ಜೀವಕೋಶಗಳನ್ನ ನೋಡ್ಬೋದಾ ಅಂತ ಕೇಳ್ತಾ ಇದ್ರು. ಹಾಗೆ ನೀವು ಈ ಅಂಡಾಶಯದ ರಚನೆಯನ್ನು ನೋಡಬೇಕು ಅಂತ ಹೇಳ್ತಾ ಇದ್ದೀರಾ ಅಲ್ವಾ? ಈಗ ಹೇಗಿದ್ರು ನಾವು ನಮ್ಮ ಜೀವಶಾಸ್ತ್ರ ಪ್ರಯೋಗಾಲಯದಲ್ಲಿದ್ದೇವೆ. ಹಾಗಾಗಿ ಒಂದು ಪ್ರಯೋಗವನ್ನು ಮಾಡೋಣ. ಆ ಪ್ರಯೋಗದ ಮುಖಾಂತರ ನಾವು ಇದರ ಒಳಗಿರುವ ಅಂಡಾಶಯದ ಅಡ್ಡಸಿಳಿಕೆಯನ್ನು ಹಾಗೆ ಈರುಳ್ಳಿ ಸಿಪ್ಪೆಯಲ್ಲಿರುವಂತಹ ಜೀವಕೋಶಗಳನ್ನ ನೋಡೋಣ. ಶುರು ಮಾಡೋಣ?
ಹಾಂ ಸರ್.
ನೀವು ನಿಮ್ಮ ಪಠ್ಯದಲ್ಲಿ ಓದಬೇಕಾದ್ರೆ ಸೂಕ್ಷ್ಮಜೀವಿಗಳ ಬಗ್ಗೆ ಓದಿದ್ದೀರಿ ಅಲ್ವಾ?
ಹಾಂ ಸರ್.
ಯಾವ ಜೀವಿಗಳು ಅಥವಾ ಯಾವ ಕಣಗಳು ನಮ್ಮ ಬರಿಗಣ್ಣಿಗೆ ಕಾಣೋದಿಲ್ವೋ, ಅಂದರೆ ಅವುಗಳ ಗಾತ್ರ ಬಹಳ ಚಿಕ್ಕದಾಗಿರುತ್ತೋ, ಎಷ್ಟು ಚಿಕ್ಕದು ಅಂದರೆ ಅದನ್ನು ಒಂದು ಮೈಕ್ರಾನ್ನಲ್ಲಿ ಅಳತೆ ಮಾಡ್ತೀವಿ. ಒಂದು ಮೈಕ್ರಾನ್ ಅಂದರೆ 10⁻⁶ ಮೀಟರ್ನಷ್ಟು ಉದ್ದ. ಅಂದರೆ ಇದು 1 ಮಿಲಿಮೀಟರ್ನ 1000 ಭಾಗಗಳಾಗಿ ಕತ್ತರಿಸಿದಾಗ ಎಷ್ಟು ಸಣ್ಣ ಆಗುತ್ತಲ್ಲ, ಅಷ್ಟು ಸಣ್ಣ ಗಾತ್ರವನ್ನು ಹೊಂದಿರುವಂತಹ ಜೀವಿಗಳನ್ನು ಅಥವಾ ಕಣಗಳನ್ನ ನಾವು ಸೂಕ್ಷ್ಮ ಕಣಗಳು ಅಥವಾ ಸೂಕ್ಷ್ಮ ಜೀವಿಗಳು ಅಂತ ಕರಿತೀವಿ. ಆಯಿತಾ? ಆ ಸೂಕ್ಷ್ಮ ಜೀವಿಗಳನ್ನ ಅಥವಾ ಸೂಕ್ಷ್ಮ ಕಣಗಳನ್ನ ನೋಡೋದಕ್ಕೆ ನಮ್ಮ ಬರಿಗಣ್ಣಿಂದ ಸಾಧ್ಯ ಇಲ್ಲ. ಈಗ ನೀವು ಹೇಳಿದ್ರಲ್ವ, ಇದರ ಅಂಡಾಶಯವನ್ನು ನೋಡಬೇಕು, ಈರುಳ್ಳಿ ಸಿಪ್ಪೆಯಲ್ಲಿರುವ ಜೀವಕೋಶವನ್ನು ನೋಡಬೇಕು ಅಂತ, ಅವು ಕೂಡ ಈ ಸೂಕ್ಷ್ಮ ಕಣಗಳ ಗುಂಪಿಗೆ ಸೇರಿಕೊಳ್ತವೆ. ಆ ಸೂಕ್ಷ್ಮ ಕಣಗಳಿಗೆ ಜೀವ ಇದೆ ಅಂದರೆ ಅದನ್ನು ನಾವು ಸೂಕ್ಷ್ಮ ಜೀವಿ ಅಂತ ಕರಿತೀವಿ. ಆಯಿತಾ? ಅದನ್ನು ಬರಿಗಣ್ಣಿಗೆ ನೋಡೋಕ್ಕಾಗೋದಿಲ್ಲ. ಹಾಗಾಗಿ ನಮಗೆ ಒಂದು ಸಾಧನ ಬೇಕಾಗತ್ತೆ. ಯಾವುದದು ಸಾಧನ?
ಸರ್, ಸೂಕ್ಷ್ಮದರ್ಶಕ.
ಹೌದು, ಸೂಕ್ಷ್ಮದರ್ಶಕ ಅನ್ನುವಂಥ ಒಂದು ಸಾಧನ ನಮಗೆ ಬೇಕಾಗತ್ತೆ. ಇದರ ಬಗ್ಗೆ ಕೂಡ ನೀವು ನಿಮ್ಮ ಪಠ್ಯದಲ್ಲಿ ಓದ್ಕೊಂಡಿದ್ದೀರಿ. ಈ ಸೂಕ್ಷ್ಮದರ್ಶಕದಲ್ಲಿ ಎರಡು ವಿಧಗಳಿವೆ. ಯಾವ್ದ್ಯಾವುದು?
ಒಂದು ಸರಳ ಸೂಕ್ಷ್ಮದರ್ಶಕ, ಮತ್ತೊಂದು ಸಂಯುಕ್ತ ಸೂಕ್ಷ್ಮದರ್ಶಕ.
ಹೌದು, ಒಂದು ಸರಳ ಸೂಕ್ಷ್ಮದರ್ಶಕ ಅಥವಾ ಸಿಂಪಲ್ ಮೈಕ್ರೋಸ್ಕೋಪ್, ಮತ್ತೊಂದು ಸಂಯುಕ್ತ ಸೂಕ್ಷ್ಮದರ್ಶಕ ಅಥವಾ ಕಾಂಪೌಂಡ್ ಮೈಕ್ರೋಸ್ಕೋಪ್ ಆಗಿರುತ್ತೆ. ಅವೆರಡೂ ಈಗ ನಮ್ಮ ಟೇಬಲ್ನ ಮೇಲೆ ಇದ್ದಾವೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಸಿಂಪಲ್ ಮೈಕ್ರೋಸ್ಕೋಪ್ ಅಥವಾ ಸರಳ ಸೂಕ್ಷ್ಮದರ್ಶಕ. ಆಯಿತಾ? ಇದರಲ್ಲಿ ಕೇವಲ ಒಂದು ಮಸೂರವನ್ನು ಮಾತ್ರ ಉಪಯೋಗಿಸಿರ್ತಾರೆ. ನೀವು ಈ ಭೂತಗನ್ನಡಿಯನ್ನು ನೋಡಿದ್ದೀರಾ?
ಹಾಂ ಸರ್.
ಆ ಭೂತಗನ್ನಡಿನ ಹೇಗೆ ಹಿಡಿದು ನೋಡಿದಾಗ ಏನಾಗುತ್ತೆ, ಸಣ್ಣ ವಸ್ತುಗಳೆಲ್ಲ ದೊಡ್ಡದಾಗಿ ಕಾಣುತ್ತಲ್ವ, ಅದನ್ನೇ ನಾವು ಇಲ್ಲಿ ಮಾಡ್ತೀವಿ ಅಷ್ಟೇ. ಆದರೆ ಇದನ್ನು ನಮ್ಮ ಪ್ರಯೋಗಾಲಯದಲ್ಲಿ ಬಳಸಲಿಕ್ಕೋಸ್ಕರ ಒಂದು ಒಳ್ಳೆಯ ವಿನ್ಯಾಸದೊಂದಿಗೆ ತಯಾರಿಸಿದ್ದಾರೆ. ಆಯಿತಾ? ಎರಡು ಒಂದೇ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತವೆ, ಆದರೆ ಇದು ಪ್ರಯೋಗದ ಉಪಯೋಗಕ್ಕೆ ಸರಿಯಾಗಿ ನಿರ್ಮಿಸಲ್ಪಟ್ಟಿದೆ. ಹಾಗಾಗಿ ಇದನ್ನು ನಾವು ಸರಳ ಸೂಕ್ಷ್ಮದರ್ಶಕ ಅಥವಾ ಸಿಂಪಲ್ ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಇನ್ನೊಂದು ಸೂಕ್ಷ್ಮದರ್ಶಕ ಇದೆ. ಇದನ್ನು ನಾವು ಸಂಯುಕ್ತ ಸೂಕ್ಷ್ಮದರ್ಶಕ ಅಥವಾ ಕಾಂಪೌಂಡ್ ಮೈಕ್ರೋಸ್ಕೋಪ್ ಅಂತ ಕರಿತೀವಿ. ಹೆಸರೇ ಹೇಳೋ ಹಾಗೆ ಇದು ಸಂಯುಕ್ತ ರಚನೆಯನ್ನು ಹೊಂದಿದೆ. ಅಂದರೆ ಇಲ್ಲಿ ಒಂದಕ್ಕಿಂತ ಹೆಚ್ಚು ಮಸೂರಗಳನ್ನ ಬಳಸಿದ್ದಾರೆ.
ಆಯಿತಾ? ಅವುಗಳು ಒಂದಕ್ಕೊಂದು ಹೊಂದಾಣಿಕೆ ಮಾಡಿಕೊಂಡು ಕಾರ್ಯವನ್ನು ನಿರ್ವಹಿಸಿದಾಗ ನಮಗೆ ಸೂಕ್ಷ್ಮ ವಸ್ತು ಇನ್ನೂ ದೊಡ್ಡದಾಗಿ ಕಾಣುತ್ತೆ. ಆಯಿತಾ? ಈಗ ನಾವು ಈ ಒಂದೊಂದೇ ಸೂಕ್ಷ್ಮದರ್ಶಕಗಳನ್ನು ಪ್ರತ್ಯೇಕವಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಈ ಸರಳ ಸೂಕ್ಷ್ಮದರ್ಶಕದ ಬಗ್ಗೆ ತಿಳಿದುಕೊಳ್ಳೋಣ. ಆಯಿತಾ? ಇದೀಗ ಒಂದು ಸರಳ ಅಥವಾ ಸಿಂಪಲ್ ಮೈಕ್ರೋಸ್ಕೋಪನ್ನು ನಾವಿಲ್ಲಿ ಇಟ್ಕೊಂಡಿದ್ದೀವಿ. ಇದರ ಭಾಗಗಳನ್ನ ನೋಡ್ತಾ ಹೋದರೆ ಮೊದಲನೇದಾಗಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದನ್ನು ಐಪೀಸ್ ಅಂತ ಕರಿತೀವಿ ಅಥವಾ ನೇತ್ರ ಮಸೂರ ಅಂತ ಕರಿತೀವಿ. ಆಯಿತಾ? ನಾವು ನಮ್ಮ ಕಣ್ಣನ್ನು ಹೇಗಿಟ್ಟು ನೋಡ್ತೀವಲ್ವ ಸೂಕ್ಷ್ಮದರ್ಶಕದಿಂದ, ಹಾಗಾಗಿ ಕಣ್ಣಿನ ಹತ್ತಿರ ಇಡುವಂತಹ ಈ ಮಸೂರ ಏನಿದೆ ಇದನ್ನು ನಾವು ನೇತ್ರ ಮಸೂರ ಅಥವಾ ಐಪೀಸ್ ಅಂತ ಕರಿತೀವಿ. ಆಯಿತಾ? ಇದರ ಮೇಲೆ ಬರೆದಿರ್ತಾರೆ ಇದರ ವರ್ಧನ ಸಾಮರ್ಥ್ಯ ಎಷ್ಟು ಅಂತ. ನಿಮಗಿಲ್ಲಿ ಕಾಣಿಸ್ತಾ ಇದೆ, ಇದರ ವರ್ಧನ ಸಾಮರ್ಥ್ಯವನ್ನು 10x ಅಂತ ಹೇಳಿದ್ದಾರೆ. ಅಂದರೆ ಈ ನೇತ್ರ ಮಸೂರ ಅಲ್ಲಿ ಕಾಣ್ತಾ ಇರೋ ಸೂಕ್ಷ್ಮ ವಸ್ತುವನ್ನು 10 ಪಟ್ಟು ದೊಡ್ಡದಾಗಿ ತೋರಿಸುತ್ತೆ ಅಂತ ಹೇಳ್ತಾ ಇದೆ ಇದು. ಆಯಿತಾ? ಇದನ್ನು ನಾವು ನೇತ್ರ ಮಸೂರ ಅಥವಾ ಐಪೀಸ್ ಅಂತ ಕರಿತೀವಿ. ಇದು 10x ಇರ್ಬೋದು, 15x ಇರ್ಬೋದು, 5x ಇರ್ಬೋದು ಅಥವಾ 45x ಅಥವಾ ಅದಕ್ಕಿಂತ ಹೆಚ್ಚಿನ ವರ್ಧನ ಸಾಮರ್ಥ್ಯದೊಂದಿಗೆ ಸಿಗುತ್ತೆ ನಮಗೆ. ಆಯಿತಾ? ಇದು ನೇತ್ರ ಮಸೂರ. ಅದರ ಕೆಳಗಡೆ ನಿಮಗೇನು ಈ ದೊಡ್ಡದಾಗಿ ಕಾಣ್ತಾ ಇದೆಯಲ್ಲ, ಇದನ್ನು ನಾವು ಸೂಕ್ಷ್ಮದರ್ಶಕದ ವೇದಿಕೆ ಅಥವಾ ಸ್ಟೇಜ್ ಅಂತ ಕರಿತೀವಿ. ಆಯಿತಾ? ಆ ಸ್ಟೇಜ್ನ ಮೇಲೆ ಅಥವಾ ಆ ವೇದಿಕೆಯ ಮೇಲೆ ನಾವೇನು ಮಾಡ್ತೀವಿ, ಸೂಕ್ಷ್ಮ ಕಣಗಳನ್ನ ಅಥವಾ ಸೂಕ್ಷ್ಮ ಜೀವಿಗಳನ್ನ ಇಡಬೇಕಾಗತ್ತೆ. ನೇರವಾಗಿ ಇಡ್ಲಿಕ್ಕೆ ಬರಲ್ಲ, ಅದಕ್ಕೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ರೀತಿಯ ಜಾರುಗಾಜನ್ನು ಬಳಸ್ತೀವಿ. ಆಯಿತಾ? ನಮಗೆ ಯಾವ ಸೂಕ್ಷ್ಮ ಕಣವನ್ನು ನೋಡಬೇಕು ಅದನ್ನು ಈ ಜಾರುಗಾಜಿನ ಮೇಲೆ ಹಾಕಬೇಕು. ಹಾಕಿ ಅದನ್ನು ಈ ವೇದಿಕೆಯ ಮೇಲೆ ಇಟ್ಟು ಅದರ ಮೇಲೆ ಈ ಕೊಟ್ಟಿದ್ದಾರಲ್ಲ ಇಲ್ಲಿ ಈ ತಗಡಿನ ಕ್ಲಿಪ್ಪನ್ನು ಕೊಟ್ಟಿದ್ದಾರಲ್ಲ, ಈ ಕ್ಲಿಪ್ಪನ್ನು ಹಾಕಿ ನಾವು ಸರಿಯಾಗಿ ಇಟ್ಟು ಈ ನೇತ್ರ ಮಸೂರವನ್ನು ಸರಿಯಾಗಿ ಹೊಂದಾಣಿಕೆ ಮಾಡಿ ನೋಡ್ಬೋದಾಗಿರುತ್ತೆ. ಈ ವೇದಿಕೆಯನ್ನು ನೀವು ನೋಡ್ತಾ ಇದ್ದೀರಾ, ಇದು ಪಾರದರ್ಶಕವಾಗಿದೆ ಅಲ್ವಾ? ಹಾಗೆ ಇದರ ಕೆಳಗಡೆ ಒಂದು ದರ್ಪಣವನ್ನು ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆಯಾ? ಇದು ಒಂದು ಸಮತಲ ದರ್ಪಣ ಆಗಿದೆ. ಹಾಗೆ ಅದರ ಇನ್ನೊಂದು ಭಾಗದಲ್ಲಿ ಇನ್ನೊಂದು ದರ್ಪಣ ಇದೆ, ಅದು ನಿಮ್ಮ ದರ್ಪಣ ಆಗಿದೆ. ಆಯಿತಾ? ಇದು ಏನಕ್ಕಪ್ಪ ಉಪಯೋಗ ಆಗುತ್ತೆ ಅಂದರೆ, ನಾನು ಆವಾಗಲೇ ಹೇಳಿದಾಗೆ ಈ ವೇದಿಕೆ ಪಾರದರ್ಶಕವಾಗಿದೆ. ಅಂದರೆ ನಾವು ಕೆಲವೊಂದು ಸೂಕ್ಷ್ಮ ಕಣಗಳನ್ನ ಅಥವಾ ಸೂಕ್ಷ್ಮ ರಚನೆಗಳನ್ನ ನೋಡಬೇಕಾದ್ರೆ ಅದರ ವಿನ್ಯಾಸ ನಮಗೆ ಸರಿಯಾಗಿ ಕಾಣಬೇಕು ಅಂದರೆ ಅದರ ಹಿಂಭಾಗದಿಂದ ನಾವು ಬೆಳಕನ್ನು ಬಿಡಬೇಕಾಗತ್ತೆ. ಬ್ಯಾಕ್ಗ್ರೌಂಡ್ ಲೈಟ್ ಅಂತ ಕೇಳಿದಿರಲ್ವ, ಆ ರೀತಿಯ ಬೆಳಕನ್ನು ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ನಮಗೇನು ಮಾಡಿದ್ದಾರೆ ಇವರು, ಈ ದರ್ಪಣವನ್ನು ಕೊಟ್ಟಿದ್ದಾರೆ. ಹೊರಗಡೆಯಿಂದ ಬರುತ್ತಿರುವಂತಹ ಈ ಸಾಮಾನ್ಯ ಬೆಳಕೇನಿದೆ ಆ ಬೆಳಕನ್ನು ಇದರ ಹಿಂಭಾಗಕ್ಕೆ ಬೀಳುವಂತೆ ಮಾಡಲಿಕ್ಕೆ ನಾವು ಈ ದರ್ಪಣಗಳನ್ನ ಬಳಸ್ಕೋಬೋದಾಗಿರುತ್ತೆ. ಆಯಿತಾ? ಸ್ವಲ್ಪ ಬೆಳಕು ಬೇಕು ಅಂದರೆ ಸಮತಲ ದರ್ಪಣವನ್ನು, ಹಾಗೆ ತುಂಬ ಬೆಳಕು ಸಾಂದ್ರತೆ ಉಳ್ಳಂಥ ಬೆಳಕು ಬೇಕು ಅಂದರೆ ನಾವು ಅಲ್ಲಿ ನಿಮ್ಮ ದರ್ಪಣವನ್ನು ಬಳಸ್ಕೋಬೇಕಾಗತ್ತೆ. ಅಲ್ಲಿಂದ ಬಂದಂತಹ ಬೆಳಕು ಇದರ ನಮ್ಮ ಈ ವೇದಿಕೆ ಕೂಡ ಪಾರದರ್ಶಕವಾಗಿದೆ ಅಲ್ವಾ, ಅದರ ಮೂಲಕ ಹಾದು ಬಂದು ಆ ಸೂಕ್ಷ್ಮ ಕಣದ ಮೂಲಕ ಹಾದು ಬಂದು ಈ ನಮ್ಮ ಐಪೀಸ್ ಅಥವಾ ನೇತ್ರ ಮಸೂರದಿಂದ ನಮ್ಮ ಕಣ್ಣನ್ನು ತಲುಪತ್ತೆ. ಆವಾಗ ಆ ಸೂಕ್ಷ್ಮ ಕಣದ ರಚನೆ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ.
ಆಯಿತಾ? ಅದು ಈ ದರ್ಪಣದ ಉಪಯೋಗ. ನಂತರ ನಿಮಗೆ ಇಲ್ಲೊಂದು ತಿರುಗುಣೆ ಕಾಣ್ತಾ ಇದೆ ಅಥವಾ ಒಂದು ನಾಬ್ ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ನಾವು ಹೊಂದಾಣಿಕೆಯ ತಿರುಗುಣೆ ಅಥವಾ ಅಡ್ಜಸ್ಟ್ಮೆಂಟ್ ನಾಬ್ ಅಂತ ಕರಿತೀವಿ. ಅಂದರೆ ನೀವಿಲ್ಲಿ ಸೂಕ್ಷ್ಮ ಕಣನ ಇಟ್ಟು ಇಲ್ಲಿಂದ ನೋಡಿದ ತಕ್ಷಣ ಅದು ಸ್ಪಷ್ಟವಾಗಿ ಕಾಣೋದಿಲ್ಲ, ದೊಡ್ಡದಾಗಿ ಕಾಣಲಿಕ್ಕೆ ಶುರು ಆಗುತ್ತೆ, ಆದರೆ ಸ್ಪಷ್ಟತೆ ಇರೋದಿಲ್ಲ. ಅದು ಸ್ಪಷ್ಟವಾಗಿ ಕಾಣಬೇಕು ಅಂದರೆ ನೀವೇನು ಮಾಡಬೇಕು, ಈ ಹೊಂದಾಣಿಕೆಯ ತಿರುಗುಣೆಯನ್ನು ಮೇಲೆ ಕೆಳಗೆ ಮಾಡಿದಾಗ ನೋಡಿ ಇಲ್ಲಿ ಗೊತ್ತಾಗ್ತಾ ಇದೆ ನಿಮಗಿಲ್ಲಿ ಈ ನೇತ್ರ ಮಸೂರ ಮತ್ತು ಆ ಸೂಕ್ಷ್ಮ ಕಣ ಏನಿದೆ ಅವುಗಳ ಮಧ್ಯೆ ಇರುವಂಥ ಅಂತರ ಹೆಚ್ಚು ಕಡಿಮೆ ಆಗ್ತಾ ಇದೆ. ಯಾವುದೋ ಒಂದು ನಿರ್ದಿಷ್ಟ ಅಂತರದಲ್ಲಿ ಮಾತ್ರ ಆ ಸೂಕ್ಷ್ಮ ಕಣ ನಮಗೆ ಸ್ಪಷ್ಟವಾಗಿ ಮತ್ತು ದೊಡ್ಡದಾಗಿ ಕಾಣುತ್ತೆ. ಅದನ್ನು ಮಾಡಲಿಕ್ಕೆ ನಾವು ಇದನ್ನು ಬಳಸ್ಕೋಬೇಕು. ಇದನ್ನು ಏನಂತ ಕರಿತೀವಿ? ಹೊಂದಾಣಿಕೆಯ ತಿರುಗಣೆ ಅಥವಾ ಅಡ್ಜಸ್ಟ್ಮೆಂಟ್ ನಾಬ್ ಅಂತ ಕರಿತೀವಿ. ಗೊತ್ತಾಯ್ತಾ? ಹಾಗೆ ಇಲ್ಲಿ ಏನು ಕೆಳಗಡೆ ಕಾಣ್ತಾ ಇದೆ, ಇದನ್ನು ಸೂಕ್ಷ್ಮದರ್ಶಕದ ಆಧಾರ ಅಥವಾ ಮೈಕ್ರೋಸ್ಕೋಪ್ನ ಬೇಸ್ ಅಂತ ಹೇಳಿ ಕರೀತಾರೆ. ಅರ್ಥ ಆಯ್ತಾ? ಇದು ನಮ್ಮ ಸಾಮಾನ್ಯ ಸೂಕ್ಷ್ಮದರ್ಶಕದ ಭಾಗಗಳು. ಅದೇ ರೀತಿ ನಮ್ಮ ಹತ್ರ ಒಂದು ಸಂಯುಕ್ತ ಸೂಕ್ಷ್ಮದರ್ಶಕ ಅಥವಾ ಕಾಂಪೌಂಡ್ ಮೈಕ್ರೋಸ್ಕೋಪ್ ಕೂಡ ಇದೆ. ಆಯಿತಾ? ಇದರ ಈ ಮೇಲ್ಭಾಗದಲ್ಲಿ ಕಾಣ್ತಾ ಇದೆಯಲ್ಲ, ಇದು ಒಂದು ಮಸೂರ. ಇದನ್ನು ನಾವು ನೇತ್ರ ಮಸೂರ ಅಂತ ಕರಿತೀವಿ. ಹೇಗೆ ನಮ್ಮ ಸರಳ ಸೂಕ್ಷ್ಮದರ್ಶಕದಲ್ಲಿ ಇತ್ತಲ್ವ ನೇತ್ರ ಮಸೂರ ಅಥವಾ ಐಪೀಸ್, ಇಲ್ಲೂ ಕೂಡ ಅದೇ ರೀತಿಯ ಐಪೀಸ್ ಇರುತ್ತೆ. ನಾನು ಆವಾಗಲೇ ಹೇಳಿದ ಹಾಗೆ ಈ ಸಂಯುಕ್ತ ಸೂಕ್ಷ್ಮದರ್ಶಕದಲ್ಲಿ ಒಂದಕ್ಕಿಂತ ಹೆಚ್ಚು ಮಸೂರಗಳನ್ನ ಬಳಸಿದ್ದಾರೆ. ಆಯಿತಾ? ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದ್ದಾವಲ್ಲ, ಇವು ಕೂಡ ಮಸೂರಗಳು. ಇವು ನಾವು ನೋಡುವಂತಹ ಸೂಕ್ಷ್ಮ ವಸ್ತುವಿಗೆ ಹತ್ತಿರವಾಗಿರ್ತವೆ. ಹಾಗಾಗಿ ಇವುಗಳನ್ನ ನಾವು ವಸ್ತು ಮಸೂರಗಳು ಅಂತ ಕರಿತೀವಿ ಅಥವಾ ಆಬ್ಜೆಕ್ಟಿವ್ ಲೆನ್ಸಸ್ ಅಂತ ಕರೀತಾರೆ. ಗೊತ್ತಾಯ್ತಾ? ಅಂದರೆ ನಾವು ಇಲ್ಲಿ ಈ ಸ್ಟೇಜ್ ಇದೆಯಲ್ಲ, ನಮ್ಮ ಸರಳ ಸೂಕ್ಷ್ಮದರ್ಶಕದಲ್ಲಿ ಹೇಗಿತ್ತು ಸ್ಟೇಜು ಅಥವಾ ವೇದಿಕೆ, ಇಲ್ಲೂ ಕೂಡ ಈ ಸೂಕ್ಷ್ಮದರ್ಶಕಕ್ಕೂ ಒಂದು ವೇದಿಕೆ ಇರುತ್ತೆ. ಆ ವೇದಿಕೆಯ ಮೇಲೆ ಸೂಕ್ಷ್ಮ ವಸ್ತುವನ್ನು ಇಡಬೇಕು. ಇಲ್ಲೂ ಕೂಡ ಅಷ್ಟೇ ನಾವು ಜಾರುಗಾಜನ್ನು ಬಳಸ್ತೀವಿ ಅಥವಾ ಸ್ಲೈಡ್ ಅಂತ ಏನು ಹೇಳ್ತೀವಲ್ಲ, ಆ ಸ್ಲೈಡನ್ನು ಬಳಸಿ ಸೂಕ್ಷ್ಮ ಕಣವನ್ನು ಇದರ ಮೇಲೆ ಇಡಬೇಕಾಗತ್ತೆ. ಆಯಿತಾ? ಆ ರೀತಿ ಇಟ್ಟಾಗ ಆ ವಸ್ತು ಏನಾಗುತ್ತೆ, ಈ ಮಸೂರಕ್ಕೆ ಹತ್ತಿರ ಬರುತ್ತಲ್ವ, ಅದಕ್ಕೆ ಇದನ್ನು ವಸ್ತು ಮಸೂರ ಅಂತ ಕರೆಯೋದು. ಆಯಿತಾ? ಇಲ್ಲಿ ನಮಗೆ ಮೂರು ಆಯ್ಕೆಗಳಿದ್ದಾವೆ. ಇಲ್ಲಿ ನೋಡಿ, ಇದರ ಮೇಲೆ ಅವುಗಳ ವರ್ಧನ ಸಾಮರ್ಥ್ಯಗಳನ್ನ ಬರೆಯಲಾಗಿದೆ ಈ ವಸ್ತು ಮಸೂರಗಳ ಮೇಲೆ. ನಿಮಗೆ ಯಾವ ವರ್ಧನ ಸಾಮರ್ಥ್ಯದ ಅವಶ್ಯಕತೆ ಇದೆಯೋ ಅದನ್ನು ನೀವು ಈ ರೀತಿ ತಿರುಗಿಸೋದ್ರ ಮೂಲಕ ಇಟ್ಕೋಬೋದು. ಅದರ ಮೂಲಕ ನೀವು ಸೂಕ್ಷ್ಮ ವಸ್ತುವನ್ನು ನೋಡ್ಬೋದಾಗಿರುತ್ತೆ. ಆಯಿತಾ? ಹಾಗಾದರೆ ಇದು ನೇತ್ರ ಮಸೂರ, ಇದು ವಸ್ತು ಮಸೂರ ಆಗಿರುತ್ತೆ. ಹಾಗೆ ಇದರ ಕೆಳಭಾಗದಲ್ಲಿರೋದು ಸೂಕ್ಷ್ಮದರ್ಶಕದ ವೇದಿಕೆ ಅಥವಾ ಸ್ಟೇಜ್ ಅಂತ ಕರಿತೀವಿ. ಇದರ ಮಧ್ಯಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ ಒಂದು ಪಾರದರ್ಶಕ ಕಿಂಡಿ ಇದೆ. ಆ ಕಿಂಡಿಯ ಮೇಲ್ಭಾಗದಲ್ಲಿ ಕರೆಕ್ಟಾಗಿ ಸೂಕ್ಷ್ಮ ಕಣ ಬರೋ ರೀತಿ ನೀವು ನಮ್ಮ ಜಾರುಗಾಜು ಅಥವಾ ಸ್ಲೈಡನ್ನು ಇಡಬೇಕಾಗತ್ತೆ. ಆಯಿತಾ? ಯಾಕೆ ಪಾರದರ್ಶಕ ಕಿಂಡಿ ಅಂದರೆ ನಾವು ಆವಾಗಲೇ ನೋಡಿದ ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕೆಳಭಾಗದಲ್ಲಿ ಒಂದು ದರ್ಪಣ ಇದೆ.
ಆಯಿತಾ? ಈ ದರ್ಪಣಕ್ಕೂ ಕೂಡ ಎರಡು ಮುಖಗಳಿದ್ದಾವೆ. ಒಂದು ಸಮತಲ ದರ್ಪಣ, ಮತ್ತೊಂದು ನಿಮ್ನ ದರ್ಪಣ ಇದೆ. ಅಂದರೆ ನಾವು ಯಾವ ಸೂಕ್ಷ್ಮ ಕಣವನ್ನು ನೋಡ್ತಾ ಇದ್ದೀವೋ ಅದಕ್ಕೆ ಹಿಂಭಾಗದ ಅಥವಾ ಬ್ಯಾಕ್ಗ್ರೌಂಡ್ ಲೈಟನ್ನು ಬಿಡಲಿಕ್ಕಾಗಿ ನಾವು ಈ ದರ್ಪಣವನ್ನು ಬಳಸ್ತಾ ಇದ್ದೀವಿ. ಇದೇನು ಮಾಡುತ್ತೆ, ಹೊರಗಡೆ ಇರುವಂತಹ ಬೆಳಕನ್ನು ಪ್ರತಿಫಲನದ ಸಹಾಯದಿಂದ ನಮಗೆ ಈ ಕಿಂಡಿಯ ಮುಖಾಂತರ ಒಳಗಡೆಯಿಂದ ಕೊಡ್ತಾ ಇರತ್ತೆ ಬೆಳಕನ್ನು. ಅದಕ್ಕಾಗಿ ನಾವು ಈ ದರ್ಪಣವನ್ನು ಬಳಸ್ತೀವಿ. ಅದ್ರ ಜೊತೆಗೆ ಇಲ್ಲೊಂದು ಸಣ್ಣ ರಚನೆಯನ್ನು ಕೊಟ್ಟಿದ್ದಾರೆ ನೋಡಿ. ಇದನ್ನು ಈ ರೀತಿ ಹಿಂದೆ ಮುಂದೆ ಮಾಡ್ಬೋದು. ಈ ರೀತಿ ಮಾಡಿದಾಗ ಇಲ್ಲೊಂದು ಕಿಂಡಿ ಇದೆ. ಆ ಕಿಂಡಿಯ ಗಾತ್ರ ಕಡಿಮೆ ಆಗೋದು ಜಾಸ್ತಿ ಆಗೋದು ಆಗುತ್ತೆ ನಾವು ಈ ರೀತಿ ಮುಂದೆ ಹಿಂದೆ ಮಾಡಿದಾಗ. ಆಯಿತಾ? ಅದನ್ನು ನಾವು ಲೈಟ್ ಕಂಡೆನ್ಸರ್ ಅಥವಾ ಬೆಳಕಿನ ಸಾಂದ್ರಕ ಅಂತ ಕರಿತೀವಿ. ಅಂದರೆ ಈ ದರ್ಪಣದಿಂದ ಪ್ರತಿಫಲಿತಗೊಂಡು ಬಂದಂತಹ ಬೆಳಕನ್ನು ಎಷ್ಟು ಬಿಡಬೇಕು ಅಥವಾ ಎಷ್ಟು ಕಡಿಮೆ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಈ ಕಿಂಡಿಯ ಗಾತ್ರವನ್ನು ನಾವು ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡ್ಬೋದು. ಆದರೆ ಆ ಕೆಲಸವನ್ನು ಮಾಡೋದು ಸಾಂದ್ರಕ ಅಥವಾ ಕಂಡೆನ್ಸರ್. ಅಲ್ಲಿಂದ ಬಂದಂತಹ ಬೆಳಕು ಈ ಪಾರದರ್ಶಕ ಕಿಂಡಿಯ ಮುಖಾಂತರ ಏನಾಗುತ್ತೆ, ಈ ಸೂಕ್ಷ್ಮ ಕಣದ ಮೇಲ್ಭಾಗಕ್ಕೆ ಬರುತ್ತೆ. ಆಯಿತಾ? ಅಲ್ಲಿಂದ ಹಾದು ಹೋಗಿ ಅದು ಈ ವಸ್ತು ಮಸೂರವನ್ನು ಪ್ರವೇಶಿಸಿ ನಂತರ ಈ ಸೂಕ್ಷ್ಮದರ್ಶಕದ ಕೊಳವೆಯ ಮೂಲಕ ಬಂದು ನೇತ್ರ ಮಸೂರದ ಮೂಲಕ ನಮ್ಮ ಕಣ್ಣನ್ನು ತಲುಪತ್ತೆ. ಆವಾಗ ನಮಗೆ ಆ ಸೂಕ್ಷ್ಮ ಕಣದ ರಚನೆ ಕಾಣಿಸ್ಕೊಳ್ಳುತ್ತೆ. ಆಯಿತಾ? ಗಾತ್ರದಲ್ಲಿ ತುಂಬ ದೊಡ್ಡದಾಗಿ. ಆಯಿತಾ? ಅದನ್ನೇ ನಾವು ವರ್ಧನ ಸಾಮರ್ಥ್ಯದಿಂದ ಅಳಿತೀವಲ್ವ, ಎಷ್ಟು ದೊಡ್ಡ ಆಗುತ್ತೆ ಅನ್ನೋದನ್ನು. ಆ ವರ್ಧನ ಸಾಮರ್ಥ್ಯವನ್ನು ಈ ನಮ್ಮ ಸಾಮಾನ್ಯ ಸೂಕ್ಷ್ಮದರ್ಶಕದಲ್ಲಿ ನಿರ್ಧರಿಸೋದು ಈ ನೇತ್ರ ಮಸೂರ ಮಾತ್ರ. ಆವಾಗ ನಾನು ಹೇಳಿದೆ ಅಲ್ವಾ, 10x ಅಂತ ಇರುತ್ತೆ ಅಂತ ಹೇಳಿದೆ ಅಲ್ಲ. ಅದೇ ರೀತಿ ಇಲ್ಲಿ ಆ ವರ್ಧನ ಸಾಮರ್ಥ್ಯವನ್ನು ನಿರ್ಧರಿಸೋದು ಈ ನೇತ್ರ ಮಸೂರ ಮತ್ತು ಈ ವಸ್ತು ಮಸೂರ ಎರಡು ಸೇರಿಕೊಂಡು ನಿರ್ಧಾರ ಮಾಡ್ತವೆ. ಉದಾಹರಣೆಗೆ ಇಲ್ಲಿ ನೋಡಿ, ನಾವು ಈಗ ಬಳಸ್ತಾ ಇರುವಂತಹ ನೇತ್ರ ಮಸೂರ ಇಲ್ಲಿ 10x ವರ್ಧನ ಸಾಮರ್ಥ್ಯವನ್ನು ಹೊಂದಿದೆ. ಹಾಗೆ ಈಗ ಬಳಸಿರುವಂತಹ ಈ ವಸ್ತು ಮಸೂರ 5x ವರ್ಧನ ಸಾಮರ್ಥ್ಯವನ್ನು ಹೊಂದಿದೆ. ಆಯಿತಾ? ಇದು 5, ಹಾಗೆ ಇದು 10, ಅವೆರಡರ ಗುಣಲಬ್ಧ 50 ಆಯ್ತಲ್ವಾ? ಹಾಗಾದರೆ ಈ ಸೂಕ್ಷ್ಮದರ್ಶಕ ಏನು ಮಾಡುತ್ತೆ, ಇಲ್ಲಿ ಇಟ್ಟಿರುವಂತಹ ಸೂಕ್ಷ್ಮ ಕಣವನ್ನು 50x ಅಂದರೆ 50 ಪಟ್ಟು ದೊಡ್ಡದಾಗಿ ತೋರಿಸುತ್ತೆ. ಅದು ಈ ಕಾಂಪೌಂಡ್ ಮೈಕ್ರೋಸ್ಕೋಪ್ ಅಥವಾ ಸಂಯುಕ್ತ ಸೂಕ್ಷ್ಮದರ್ಶಕದ ವರ್ಧನ ಸಾಮರ್ಥ್ಯ ಆಗಿರುತ್ತೆ. ಅರ್ಥ ಆಯ್ತಾ?
ಹಾಂ ಸರ್.
ನಾನು ಆವಾಗಲೇ ಹೇಳಿದ ಹಾಗೆ ಕೇವಲ ಇಲ್ಲಿ ಸೂಕ್ಷ್ಮ ಕಣವನ್ನು ಇಟ್ಟು ಇಲ್ಲಿಂದ ನೋಡಿದ ತಕ್ಷಣ ನಮಗೆ ಸ್ಪಷ್ಟತೆ ಸಿಗೋದಿಲ್ಲ. ಆಯಿತಾ? ಅದಕ್ಕೋಸ್ಕರ ನಾವು ಈ ತಿರುಗಣೆಗಳನ್ನ ಬಳಕೆ ಮಾಡಬೇಕಾಗತ್ತೆ. ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಇದನ್ನು ನಾವು ಸಾಮಾನ್ಯ ಹೊಂದಾಣಿಕೆಯ ತಿರುಗಣೆ ಅಥವಾ ಕೋರ್ಸ್ ಅಡ್ಜಸ್ಟ್ಮೆಂಟ್ ನಾಬ್ ಅಂಥೇಳಿ ಕರಿತೀವಿ. ಇದನ್ನು ತಿರುಗಿಸೋದ್ರಿಂದ ನೋಡಿ, ಇಲ್ಲಿ ಈ ಸೂಕ್ಷ್ಮದರ್ಶಕದ ಈ ಕೊಳವೆಯ ಭಾಗ ವೇಗವಾಗಿ ಮೇಲೆ ಕೆಳಗೆ ಚಲಿಸ್ತಾ ಇದೆ. ಆಗ ಏನಾಗುತ್ತೆ, ಈ ವಸ್ತು ಮಸೂರ ಮತ್ತು ಸೂಕ್ಷ್ಮ ಕಣ ಇದೆಯಲ್ಲ, ಅವುಗಳ ಮಧ್ಯೆ ಇರುವಂತಹ ಅಂತರ ವೇಗವಾಗಿ ಬದಲಾಗುತ್ತೆ. ಆವಾಗ ನಮಗೆ ಸ್ಪಷ್ಟತೆ ಸಿಗಲಿಕ್ಕೆ ಶುರುವಾಗುತ್ತೆ. ಆಯಿತಾ? ಇಲ್ಲ, ನಾನು ಸ್ವಲ್ಪ ನಿಧಾನವಾಗಿ ಆ ಅಂತರವನ್ನು ಬದಲಾಯಿಸ್ತೀನಿ ಅಂದಾಗ ನಾನು ಈ ತಿರುಗಣೆಯನ್ನು ಬಳಸಬೇಕಾಗತ್ತೆ. ಇದನ್ನು ನಾವು ನಿರ್ದಿಷ್ಟ ಹೊಂದಾಣಿಕೆಯ ತಿರುಗಣೆ ಅಂತ ಕರಿತೀವಿ ಅಥವಾ ಫೈನ್ ಅಡ್ಜಸ್ಟ್ಮೆಂಟ್ ನಾಬ್ ಅಂತ ಕೂಡ ಕರಿತೀವಿ.
ಗೊತ್ತಾಯ್ತಾ? ಅದೇ ರೀತಿ ಈ ಸೂಕ್ಷ್ಮದರ್ಶಕವನ್ನು ಹಿಡಿದುಕೊಳ್ಳೋಕ್ಕೆ ಈ ಭಾಗವನ್ನು ಬಳಸ್ತೀವಿ. ಇದನ್ನು ನಾವು ಸೂಕ್ಷ್ಮದರ್ಶಕದ ಹಿಡಿಕೆ ಅಂತ ಕರಿತೀವಿ. ಆಯಿತಾ? ಹಾಗೆ ಇಲ್ಲೊಂದು ಕೊಳವೆ ಇದೆಯಲ್ಲ, ಈ ಕೊಳವೆ ನಮ್ಮ ನೇತ್ರ ಮಸೂರ ಮತ್ತು ವಸ್ತು ಮಸೂರ ಎರಡನ್ನ ಜೋಡಿಸುತ್ತೆ ಅಲ್ವಾ? ಇದನ್ನು ನಾವು ಸೂಕ್ಷ್ಮದರ್ಶಕದ ಕೊಳವೆ ಅಂತ ಕರಿತೀವಿ. ಹಾಗೆ ಇದರ ಕೆಳಭಾಗ ಅಥವಾ ಬುಡ ಏನಿದೆ ಇದನ್ನು ಸೂಕ್ಷ್ಮದರ್ಶಕದ ಆಧಾರ ಅಥವಾ ಬೇಸ್ ಆಫ್ the microscope ಅಂಥೇಳಿ ಕರಿತೀವಿ. ಗೊತ್ತಾಯ್ತಾ? ಇದಿಷ್ಟು ಈ ಎರಡು ಸೂಕ್ಷ್ಮದರ್ಶಕದ ವಿವಿಧ ಭಾಗಗಳು ಮತ್ತು ಅವುಗಳನ್ನ ಹೇಗೆ ಬಳಸಬೇಕು ಅನ್ನೋದಕ್ಕೆ ಮಾರ್ಗಸೂಚಿ. ಅರ್ಥ ಆಯ್ತಾ?
ಹಾಂ ಸರ್.
ಹಾಂ ಸರ್.
ಹಾಗಾದರೆ ಈಗ ನೀವು ಕೇಳಿದ್ರಲ್ಲ, ಹೂವಿನ ಅಂಡಾಶಯದ ಭಾಗವನ್ನು ನೋಡಬೇಕು, ಹಾಗೆ ಈರುಳ್ಳಿ ಸಿಪ್ಪೆಯ ಜೀವಕೋಶಗಳನ್ನ ನೋಡಬೇಕು ಅಂತ, ಆ ಪ್ರಯೋಗವನ್ನು ಶುರು ಮಾಡೋಣವಾ?
ಹಾಂ ಸರ್.
ಹಾಂ ಸರ್.
ಈಗ ನಮ್ಮ ಹತ್ರ ಒಂದು ದಾಸವಾಳದ ಹೂವಿದೆ. ನೀವು ಅವಾಗ ತಂದುಕೊಟ್ರಲ್ಲ ಅದೇ ಹೂವಿದು. ನೀವು ನಿಮ್ಮ ಪಠ್ಯದಲ್ಲಿ ಈ ಹೂವಿನ ಭಾಗಗಳ ಬಗ್ಗೆ ಓದ್ಕೊಂಡಿದ್ದೀರಿ ಅಲ್ವಾ?
ಹಾಂ ಸರ್.
ಹಾಂ ಸರ್.
ಹಾಗಾದರೆ ಈ ಭಾಗಗಳನ್ನ ನೀವು ಗುರುತಿಸ್ತೀರಾ?
ಸರ್, ಇದು ಪುಷ್ಪದಳ.
ಇದು ಕೇಸರ.
ಇದು ಶಲಾಕಾಗ್ರ.
ಇದು ಶಲಾಕನಳಿಕೆ.
ಹೌದು. ಹಾಗೆ ಈ ಭಾಗ ಇದೆಯಲ್ಲ, ಇದನ್ನು ನಾವು ಪುಷ್ಪ ಪಾತ್ರೆ ಅಂತ ಕರಿತೀವಿ. ಇದು ಹಸಿರು ಬಣ್ಣದಲ್ಲಿದೆ. ಹಾಗೆ ಇದರ ತುದಿಯಲ್ಲಿ ಈ ಎಲೆಗಳ ರೀತಿಯ ರಚನೆ ಇದೆಯಲ್ಲ, ಇವನ್ನ ನಾವು ಪುಷ್ಪಪತ್ರಗಳು ಅಂತ ಕರಿತೀವಿ. ಗೊತ್ತಾಯ್ತಾ? ಹಾಗೆ ಈ ಪುಷ್ಪ ಪಾತ್ರೆಯ ಒಳಭಾಗದಲ್ಲಿ ಇರೋದೇ ಅಂಡಾಶಯ ಆಗಿರುತ್ತೆ. ಗೊತ್ತಾಯ್ತಾ? ಈಗ ನಾವು ಈ ಪುಷ್ಪದಳಗಳನ್ನು ನಿಧಾನವಾಗಿ ಒಂದೊಂದಾಗಿ ಬಿಡಿಸ್ತಾ ಹೋದರೆ ನಮಗೆ ಅಂಡಾಶಯ ಸಿಗತ್ತೆ. ತೆಗಿತೀಯ ಅದನ್ನು?
ಹಾಂ ಸರ್.
ನಿಧಾನವಾಗಿ ಈ ದಳಗಳನ್ನ ಬಿಡಿಸ್ಕೊಳ್ತಾ ಹೋಗು. ಸಾಕು, ಕೊಡು ಇಲ್ಲಿ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಶಲಾಕನಳಿಕೆ ಅಲ್ವಾ? ಇದನ್ನು ಈ ರೀತಿಯಾಗಿ ಸ್ವಚ್ಛಗೊಳಿಸಿಕೊಂಡ ನಂತರ ನೋಡಿ ಈ ರೀತಿಯಾಗಿ ಕಾಣುತ್ತೆ. ಈಗ ನಾವು ಈ ಶಲಾಕ ನಳಿಕೆಯ ಬುಡದಲ್ಲಿ ಅಡಗಿರುವಂತಹ ಅಂಡಾಶಯವನ್ನು ಹೊರಗಡೆ ತೆಗಿಬೇಕು. ಹಾಗಾಗಿ ಈ ಶಲಾಕ ನಳಿಕೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅಲುಗಾಡಿಸುತ್ತಾ ಎಳೆದಾಗ ಅದರ ಅಡಿಯಲ್ಲಿರುವ ಅಂಡಾಶಯ ಕಾಣಿಸಿಕೊಳ್ಳುತ್ತೆ. ನೋಡಿದ್ರಾ? ಈಗ ನಾವು ಒಂದು ಹರಿತವಾದ ಬ್ಲೇಡಿನ ಸಹಾಯದಿಂದ ಈ ಅಂಡಾಶಯವನ್ನು ಅಡ್ಡವಾಗಿ ಸೀಳೋಣ. ಆಯಿತಾ? ಅದನ್ನು ನಾವು ಅಡ್ಡ ಸೀಳಿಕೆ ಅಂತ ಕರಿತೀವಿ. ಆಯಿತಾ? ಈಗ ನೋಡಿ, ಆ ಬ್ಲೇಡಿನ ಸಹಾಯದಿಂದ ನಾನೀಗ ಅಡ್ಡವಾಗಿ ಸೀಳ್ತಾ ಇದ್ದೇನೆ. ಸೀಳಿದ ನಂತರ ಇಲ್ಲಿ ಒಂದು ತೆಳುವಾದ ಪದರವನ್ನು ತೆಗಿಬೇಕಾಗತ್ತೆ. ಇದನ್ನು ಅಡ್ಡ ಸೀಳಿಕೆಯ ಪದರ ಅಂತ ಕರಿತೀವಿ. ಆಯಿತಾ? ಈಗ ಒಂದು ಸ್ಲೈಡನ್ನು ತಗೊಳ್ಳೋಣ ಅಥವಾ ಒಂದು ಜಾರುಗಾಜನ್ನು ತಗೊಳ್ಳೋಣ. ಅದನ್ನು ನಾವಿಲ್ಲಿ ಟೇಬಲ್ನ ಮೇಲೆ ಇಟ್ಕೊಳ್ಳೋಣ. ಅದರ ಮಧ್ಯಭಾಗಕ್ಕೆ ಸರಿಯಾಗಿ ಒಂದು ಹನಿ ನೀರನ್ನು ಹಾಕ್ಕೊಳ್ಳೋಣ. ಆಯಿತಾ? ಈಗ ನಾವು ಇಲ್ಲಿ ತೆಗೆದಿದ್ವಲ್ಲ ಅಡ್ಡ ಸೀಳಿಕೆಯನ್ನು, ಹೂವಿನ ಅಂಡಾಶಯದ್ದು, ಅದನ್ನು ಆ ಮಧ್ಯಭಾಗ ನೀರಿನ ಹನಿಯ ಒಳಗಡೆ ಮುಳುಗಿಸೋಣ.
ನೋಡಿದ್ರಾ? ಈಗ ಇದನ್ನು ತೆಗೆದುಕೊಂಡು ಹೋಗಿ ನಮ್ಮ ಸರಳ ಸೂಕ್ಷ್ಮದರ್ಶಕ ಏನಿದೆ ಅದರ ವೇದಿಕೆಯ ಮೇಲೆ ಇಡಬೇಕಾಗತ್ತೆ. ಇಡೋಣವಾ?
ಹಾಂ ಸರ್.
ನೋಡಿ, ಈ ರೀತಿಯಾಗಿ ಆ ಸ್ಲೈಡ್ ಅಥವಾ ಜಾರು ಗಾಜನ್ನು ಇಡ್ತಾ ಇದ್ದೀನಿ. ಆಯಿತಾ? ಈಗ ಈ ಐ ಪೀಸ್ನ ಮುಖಾಂತರ ನೋಡೋಣ. ಹಾಂ, ನೀನು ನೋಡ್ತೀಯಾ ಈಗ?
ಹಾಂ ಸರ್. ಹಾಂ ಸರ್, ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹಾಂ, ದೊಡ್ಡದಾಗಿ ಕೂಡ ಕಾಣ್ತಿದ್ಯಾ?
ಹಾಂ ಸರ್.
ಹಾಂ, ನಾನು ಆವಾಗಲೇ ಹೇಳಿದಾಗೆ ಇದೀಗ 10 ಪಟ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ನೋಡಿದ್ಯಾ ಹಾಗಾದರೆ ಹೂವಿನ ಅಂಡಾಶಯವನ್ನು?
ಹಾಂ ಸರ್.
ಚೆನ್ನಾಗಿತ್ತಲ್ವ ಪ್ರಯೋಗ?
ಹಾಂ ಸರ್.
ಹಾಂ ಸರ್.
ಈಗೇನು ಮಾಡೋಣ?
ಸರ್, ಈರುಳ್ಳಿ.
ಹಾಂ, ಈಗ ನಾವು ಈ ಈರುಳ್ಳಿಯ ಒಳಗಿರುವಂತಹ ಜೀವಕೋಶಗಳನ್ನ ನೋಡುವಂಥ ಒಂದು ಪ್ರಯೋಗವನ್ನು ಮಾಡೋಣ. ಶುರು ಮಾಡೋಣವಾ?
ಹಾಂ ಸರ್.
ಹಾಂ ಸರ್.
ಅದಕ್ಕಿಂತ ಮುಂಚೆ ನಾವು ಒಂದು ಬ್ಲೇಡ್ನ ಸಹಾಯದಿಂದ ಈ ಈರುಳ್ಳಿಯನ್ನು ಎರಡು ಭಾಗಗಳಾಗಿ ಕತ್ತರಿಸಿಕೊಳ್ಳೋಣ. ಆಯಿತಾ? ನಂತರ ಅದರ ಒಂದು ಹೊರಪದರವನ್ನು ತೆಗೆದುಕೊಳ್ಳೋಣ. ಈಗ ಇಲ್ಲಿ ಒಳಗಡೆ ಭಾಗದಲ್ಲಿ ಕಾಣ್ತಾ ಇದೆಯಲ್ಲ ಪೊರೆ, ಇದನ್ನು ಒಂದು ಇಕ್ಕಳದ ಸಹಾಯದಿಂದ ನಾವು ತೆಗೆದುಕೊಳ್ಳೋಣ. ಆಯಿತಾ? ಆ ಇಕ್ಕಳವನ್ನು ಕೊಡು. ನೋಡಿ, ಈ ಇಕ್ಕಳ ಸಹಾಯದಿಂದ ನಿಧಾನವಾಗಿ ಈ ಪೊರೆಯನ್ನು ಬಿಡಿಸ್ಕೊಳ್ಬೇಕಾಗತ್ತೆ. ಆಯಿತಾ? ಈಗ ಬಂತಲ್ವ ಈ ಪೊರೆ, ಇದರಲ್ಲಿ ಒಂದು ಸಣ್ಣ ಭಾಗವನ್ನು ಕತ್ತರಿಸ್ಕೊಳ್ತಿದ್ದೀನಿ. ಕತ್ತರಿಯ ಸಹಾಯದಿಂದ ಈ ಸಣ್ಣ ಭಾಗವನ್ನು ಕತ್ತರಿಸ್ಕೊಳ್ತಾ ಇದ್ದೀನಿ. ಇದನ್ನು ಈಗ ನಾವು ಒಂದು ಜಾರುಗಾಜಿನ ಮೇಲೆ ಸರಿಯಾಗಿ ಅದರ ಮಧ್ಯಭಾಗದಲ್ಲಿ ನೀರಿನ ಒಂದು ಹನಿಯ ಸಹಾಯದಿಂದ ಅದರ ಮೇಲೆ ಇಟ್ಕೊಳ್ಳೋಣ. ಆಯಿತಾ? ನೋಡಿ, ಈ ರೀತಿಯಾಗಿ ಇಟ್ಕೊಳ್ಬೇಕು. ಆಯಿತಾ? ಈಗ ಅದಕ್ಕೆ ಒಂದು ಸ್ವಲ್ಪ ವರ್ಣದ್ರವ್ಯವನ್ನು ಹಾಕೋಣ. ಇದನ್ನು ನಾವು ಸ್ಟೇನ್ ಅಂತ ಕೂಡ ಕರಿತೀವಿ, ಕನ್ನಡದಲ್ಲಿ ವರ್ಣದ್ರವ್ಯ ಅಂತ ಕರಿತೀವಿ. ಇದು ಆ ಈರುಳ್ಳಿಯ ಜೀವಕೋಶಗಳಿಗೆ ಸಣ್ಣದಾಗಿ ಬಣ್ಣವನ್ನು ಕೊಟ್ಟಾಗ ಅದರ ವಿನ್ಯಾಸ ಮತ್ತು ರಚನೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾವು ಈ ಸ್ಟೇನನ್ನು ಅಥವಾ ವರ್ಣದ್ರವ್ಯವನ್ನು ಹಾಕಬೇಕಾಗತ್ತೆ. ನೋಡಿ, ಇಲ್ಲಿ ನನ್ನ ಹತ್ರ ಈ ಸಫ್ರಾನಿನ್ ಸೊಲ್ಯೂಷನ್ ಎಂಬ ಸ್ಟೇನ್ ಇದೆ ಅಥವಾ ವರ್ಣದ್ರವ್ಯ ಇದೆ. ಇದನ್ನು ಒಂದು ಸಣ್ಣ ಹನಿಯಷ್ಟು ಇದಕ್ಕೆ ಈ ಪೊರೆಯ ಮೇಲೆ ನಾವು ಸೇರಿಸೋಣ. ಆಯಿತಾ? ಇದಾದ ನಂತರ ಒಂದು ತೆಳುವಾದ ಗಾಜಿನ ಮುಚ್ಚಳಿಕೆಯನ್ನು ನಾವು ಇದರ ಮೇಲೆ ಮುಚ್ಚಬೇಕಾಗತ್ತೆ. ಅದನ್ನು ಹಾಕಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಅಲ್ಲಿ ಯಾವುದೇ ಗಾಳಿಗುಳ್ಳೆಗಳು ಅಥವಾ ಏರ್ ಬಬಲ್ಗಳು ಉಳಿದೇ ಇರೋ ರೀತಿ ಒಂದು ಸೂಜಿಯ ಸಹಾಯದಿಂದ ನಾವು ಅದನ್ನು ಮುಚ್ಚಬೇಕಾಗತ್ತೆ. ಮುಚ್ಚಿದ ನಂತರ ಒಂದು 5 ರಿಂದ 10 ನಿಮಿಷಗಳ ಕಾಲ ನಾವು ಇದನ್ನು ನೆನೆಯೋದಕ್ಕೆ, ಅಂದರೆ ಆ ಬಣ್ಣವನ್ನು ಆ ಪೊರೆ ಹೀರಿಕೊಳ್ಳೋದಕ್ಕೆ ನಾವು ಅವಕಾಶ ಮಾಡಿಕೊಡಬೇಕಾಗತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಸಮಯದ ಕಾಲ ಇಲ್ಲಿ ಇಟ್ಟಿರೋಣ. ನೋಡಿ, ಇಲ್ಲಿ ಈರುಳ್ಳಿ ಸಿಪ್ಪೆಯ ಜೀವಕೋಶಗಳನ್ನ ಹೊಂದಿರುವಂತಹ ನಮ್ಮ ಸ್ಲೈಡ್ ಅಥವಾ ಜಾರುಗಾಜು ಈಗ ಸಿದ್ಧವಾಗಿದೆ. ಇದನ್ನು ನಾವೀಗ ನಮ್ಮ ಸಂಯುಕ್ತ ಸೂಕ್ಷ್ಮದರ್ಶಕದ ಮೂಲಕ ನೋಡಬೇಕಾಗತ್ತೆ. ಆಯಿತಾ? ಅದಕ್ಕಿಂತ ಮುಂಚೆ ನಮ್ಮ ಈ ಸಂಯುಕ್ತ ಸೂಕ್ಷ್ಮದರ್ಶಕಕ್ಕೆ ಬೆಳಕಿನ ವ್ಯವಸ್ಥೆ ಸರಿಯಾಗಿದೆಯಾ ಅನ್ನೋದನ್ನು ಕೂಡ ನಾವು ಖಚಿತಪಡಿಸಿಕೊಳ್ಬೇಕಾಗತ್ತೆ. ಆಯಿತಾ? ಅದನ್ನು ನಾವೀಗ ಮಾಡೋಣ.
ಈಗ ಇಲ್ಲಿರುವಂತಹ ಬೆಳಕು ಈ ದರ್ಪಣದ ಮೂಲಕ ನಮಗೆ ಇಲ್ಲಿ ನೇರವಾಗಿ ನಮ್ಮ ಏನು ನೇತ್ರ ಮಸೂರ ಇದೆ ಇದಕ್ಕೆ ನೇರವಾಗಿ ಬರ್ತಾ ಇದೆ. ಬೆಳಕಿನ ವ್ಯವಸ್ಥೆ ಸರಿಯಾಗಿದೆ. ಈಗ ನಾನು ಈ ಜಾರುಗಾಜು ಅಥವಾ ಸ್ಲೈಡನ್ನು ನಮ್ಮ ಸೂಕ್ಷ್ಮದರ್ಶಕದ ವೇದಿಕೆಯ ಮೇಲೆ ಇಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ, ನಮ್ಮ ನೇತ್ರ ಮಸೂರ 10x ಇದೆ. ಅದೇ ರೀತಿ ನಾನೀಗ ಇಟ್ಟುಕೊಂಡಿರುವಂತಹ ವಸ್ತು ಮಸೂರ ಕೂಡ 10x ಇದೆ. ಅಂದರೆ ಈಗ ನಮ್ಮ ಈ ಸೂಕ್ಷ್ಮದರ್ಶಕದ ವರ್ಧನಾ ಸಾಮರ್ಥ್ಯ 100x ಆಗಿದೆ. ಅಂದರೆ ಇಲ್ಲಿ ಕಾಣ್ತಾ ಇರುವಂತಹ ಈರುಳ್ಳಿಯ ಪೊರೆಯಲ್ಲಿರುವ ಜೀವಕೋಶಗಳನ್ನ 100 ಪಟ್ಟು ಹೆಚ್ಚು ದೊಡ್ಡದಾಗಿ ಈಗ ಇದು ತೋರಿಸುತ್ತೆ. ಆಯಿತಾ? ಈಗ ನಾನು ನಮ್ಮ ಸಾಮಾನ್ಯ ಹೊಂದಾಣಿಕೆಯ ತಿರುಗಣೆ ಹಾಗೆ ನಿರ್ದಿಷ್ಟ ಹೊಂದಾಣಿಕೆಯ ತಿರುಗಣೆಗಳನ್ನು ಬಳಸಿಕೊಂಡು ಸ್ಪಷ್ಟತೆಯನ್ನು ನೋಡ್ತಾ ಇದ್ದೇನೆ. ಈಗ ಕಾಣಿಸ್ತಾ ಇದೆ. ಇದಾದ ನಂತರ ಈ ವೇದಿಕೆಯ ಮೇಲ್ಭಾಗದಲ್ಲಿರುವ ಕ್ಲಿಪ್ಪುಗಳ ಸಹಾಯದಿಂದ ನಾವು ಈ ಜಾರುಗಾಜು ಅಥವಾ ಸ್ಲೈಡನ್ನು ಅಲುಗಾಡದಂತೆ ಭದ್ರವಾಗಿ ಹಿಡಿದಿಡಬೇಕಾಗತ್ತೆ. ಆಯಿತಾ? ಇಷ್ಟಾದ ಮೇಲೆ ಮತ್ತೊಮ್ಮೆ ನೋಡ್ಕೊಳ್ಳಿ, ಸ್ಪಷ್ಟತೆ ಇದೆಯಾ ಅಂತೇಳಿ. ಈಗ ಸ್ಪಷ್ಟತೆ ಇದೆ. ಈರುಳ್ಳಿಯ ಸಿಪ್ಪೆಯ ಮೇಲೆ ಇರುವಂತಹ ಜೀವಕೋಶಗಳು ಈಗ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಈಗ ನೋಡ್ತೀರಾ ನೀವೆಲ್ಲರೂ?
ಹಾಂ ಸರ್.
ಹಾಂ ಸರ್.
ಮೊದಲು ನೀನು ನೋಡ್ತೀಯಾ?
ಸರಿ ಸರ್. ವಾವ್, ಇದು ಹೆಚ್ಚು ಕಮ್ಮಿ ಆಯತಾಕೃತಿಯಲ್ಲಿ ಕಾಣಿಸ್ತಿದೆ ಸರ್.
ಸರ್, ಇವೇನಾ ಜೀವಕೋಶಗಳು?
ಹೌದು, ಆ ಹೆಚ್ಚು ಕಡಿಮೆ ಆಯತಾಕೃತಿಯಲ್ಲಿ ಕಾಣಿಸ್ತಾ ಇದ್ದಾವಲ್ಲ, ಅಂದರೆ ಒಂದರ ಮೇಲೊಂದು ಇಟ್ಟಿಗೆ ಜೋಡಿಸಿದಾಗೆ ಕಾಣ್ತಾ ಇದ್ದಾವಲ್ಲ, ಅವೇ ಜೀವಕೋಶಗಳು. ಈ ಈರುಳ್ಳಿ ಸಿಪ್ಪೆಯ ಮೇಲೆ ಇರುವಂತಹ ಜೀವಕೋಶಗಳು ಆ ರೀತಿಯಾಗಿರ್ತವೆ.
ಸರ್, ಅದ್ರ ಮಧ್ಯದಲ್ಲಿರೋ ಚುಕ್ಕಿ ಏನದು?
ಹಾಂ, ಆ ಜೀವಕೋಶದ ಮಧ್ಯದಲ್ಲಿ ಚುಕ್ಕಿ ಚುಕ್ಕಿ ಕಾಣ್ತಾ ಇದ್ವಲ್ಲ, ಒಂದೊಂದು ಇಟ್ಟಿಗೆ ಮಧ್ಯದಲ್ಲಿ ಒಂದೊಂದು ಚುಕ್ಕಿ ಥರ ಕಾಣ್ತಾ ಇದ್ವಲ್ಲ, ಇವು ನೀವು ಪಠ್ಯದಲ್ಲಿ ಓದಿದ್ದೀರಲ್ವ, ಪ್ರತಿಯೊಂದು ಜೀವಕೋಶದ ಒಳಗೂ ಒಂದು ನ್ಯೂಕ್ಲಿಯಸ್ ಇರುತ್ತೆ ಅಥವಾ ಕೋಶ ಕೇಂದ್ರ ಇರುತ್ತೆ ಅಂತ ಓದಿದ್ರಲ್ಲ, ಆ ಕೋಶ ಕೇಂದ್ರವೇ ಆ ಚುಕ್ಕಿ. ನೋಡಿದ್ರಾ?
ಹಾಂ ಸರ್.
ಹಾಂ ಸರ್.
ಈ ರೀತಿಯ ಸೂಕ್ಷ್ಮದರ್ಶಕಗಳನ್ನ ಬಳಸಿಕೊಂಡು ನಾವು ಯಾವುದೇ ರೀತಿಯ ಸೂಕ್ಷ್ಮಜೀವಿಗಳು, ಸೂಕ್ಷ್ಮ ಕಣಗಳು ಮತ್ತು ಸೂಕ್ಷ್ಮ ರಚನೆಗಳನ್ನು ಅತಿ ಹೆಚ್ಚು ದೊಡ್ಡದಾಗಿ ಕಾಣುವಂತೆ ಮಾಡಬಹುದಾಗಿರುತ್ತೆ. ಆಯಿತಾ? ನೀವೇನಾದರೂ ಒಂದು ಸರಳ ಸೂಕ್ಷ್ಮದರ್ಶಕವನ್ನು ಬಳಸ್ತೀರಿ ಅಂತ ಆದರೆ ಅದು ಆ ವಸ್ತುವನ್ನು 10ರಿಂದ 300 ಪಟ್ಟು ದೊಡ್ಡದಾಗಿ ತೋರಿಸುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅದರ ಬದಲು ನೀವೇನಾದರೂ ಸಂಯುಕ್ತ ಸೂಕ್ಷ್ಮದರ್ಶಕವನ್ನು ಬಳಸ್ತೀರಿ ಅಂತ ಆದರೆ ಅದು ಸುಮಾರು 50ರಿಂದ 3000 ಪಟ್ಟು ದೊಡ್ಡದಾಗಿ ತೋರಿಸುವಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಆಯಿತಾ? ಇನ್ನು ಇತ್ತೀಚೆಗೆ ಬಂದಿರುವಂತಹ ಎಲೆಕ್ಟ್ರಾನ್ ಸೂಕ್ಷ್ಮದರ್ಶಕವನ್ನು ನೀವೇನಾದರೂ ಬಳಸ್ತೀರಿ ಅಂತ ಆದರೆ ಅದು ಸುಮಾರು 2 ಲಕ್ಷ ಪಟ್ಟು ದೊಡ್ಡದಾಗಿ ತೋರಿಸುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಇದನ್ನು ನಾವು ವರ್ಧನ ಸಾಮರ್ಥ್ಯ ಅಂತ ಕೂಡ ಕರಿತೀವಿ ಅಲ್ವಾ?
ಹಾಂ ಸರ್.
ಹಾಂ ಸರ್.
ಸರಿ, ಹಾಗಿದ್ರೆ ಇದಿಷ್ಟು ಇವತ್ತಿನ ನಮ್ಮ ವಿಷಯ. ನಮಸ್ಕಾರ.